ಜೀವ, ನಿನಗೆ 4 ದಿನಕ್ಕೆ ಸಿಕ್ಕಿದ ದೇಹಕ್ಕೆ ಇದೆ ಉಸಿರು. ಅನಾದಿಯಿಂದ ನಿನಗೆ ಏಕೆ ಸಿಗಲಿಲ್ಲ ಜಗದಿ ಹಸಿರು? ದೇಹ ಸಂಬಂಧ ಬಿಟ್ಟಾಗಲೇ ಸಿದ್ಧ ಎಂದು ನಿನ್ನ ಹೆಸರು.
ತಿರ್ಯಂಚ ಮತ್ತು ಮನುಷ್ಯರ ಶರೀರದ ಜಘನ್ಯ ಆಯು, ಅಂತರ್ಮುಹೂರ್ತ ಮತ್ತು ಉತ್ಕೃಷ್ಟ ಆಯು ಮೂರು ಪಲ್ಯೋಪಮಗಳು. ನಾರಕಿ ಮತ್ತು ದೇವತೆಗಳ ಜಘನ್ಯ ಆಯು 10,000 ವರ್ಷಗಳು ಮತ್ತು ಉತ್ಕೃಷ್ಟ ಆಯು 33 ಸಾಗರೋಪಮಗಳು. ಇಷ್ಟು ಕಡಿಮೆ ದಿನ ಜೀವನೊಂದಿಗೆ ಇರುವ ಈ ಶರೀರಕ್ಕೆ ಸಿಕ್ಕಿದೆ ಉಸಿರು ಅಂದರೆ ಶರೀರದ ಕ್ರಿಯೆ ಜಗತ್ ಪ್ರಸಿದ್ಧ ಇದೆ. ಮತ್ತು ರಾಜ, ಮಂತ್ರಿ, ಧನಿಕ, ಮೇಧಾವಿ ಇವೆಲ್ಲ ಜೀವನೇ ನಿನ್ನ ಶರೀರ ನೋಡಿಯೇ ಗುರುತಿಸಲಾಗುತ್ತದೆ, ನಿನ್ನನ್ನು ಅಲ್ಲ. ಹಸಿರು ಅಂದರೆ ಬಟ್ಟೆ ಬದಲಾಯಿಸಿದಂತೆ ಅನಂತ ಶರೀರಗಳನ್ನು ಬದಲಾಯಿಸಿದ ನಿನಗೆ ಸಿಗದ ಗೌರವ, ಪ್ರತಿಷ್ಠೆ ಶರೀರಕ್ಕೆ ಸಿಗುತ್ತಾ ಇದೆ. ಅದು ನಿನಗೂ ಗೊತ್ತಿದೆ. ನೀನೇನಾದರೂ ನಿನ್ನ ಸ್ವಂತದಲ್ಲಿ ಅಡಗಿರುವ ಅನಂತ ಶಕ್ತಿಗಳನ್ನು ತಿಳಿದು ಪುರುಷಾರ್ಥದಿಂದ ಅವುಗಳನ್ನು ಪ್ರಕಟಪಡಿಸಿಕೊಂಡರೆ ನೀನೇ ಆವಾಗ ತ್ರಿಲೋಕ ಆರಾಧ್ಯ ಸಿದ್ಧ ಭಗವಾನರು. ನಿನ್ನಿಂದ ಶ್ರೇಷ್ಠ ಯಾರೂ ಇರಲಾರರು ಜೀವ. ಆವಾಗಲೇ ನಿನ್ನ ಹೆಸರು ಸಿದ್ಧ ಭಗವಾನ್.